ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಪೂಜಾ ಕಿಶನ್ ಮದುವೆ ನಡೆದೇ ಹೋಗ್ತದ್ಯಾ? ಇಲ್ಲಿ ತಾಳಿ ಕಟ್ಟೆ ಬಿಟ್ರ ಕಿಶನ್? ಏನಾಯ್ತು ಏನ್ ಕತೆ? ಮನೆಯವ್ರು ಎಲ್ಲರೂ ಕೂಡ ದಿಗ್ಲು ಪಡ್ಕೊಂಡಿರುವುದು ಯಾತಕ್ಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಗೊತ್ತೇ ಇಲ್ಲದೆ ಇಲ್ಲಿ ಪೂಜಾ ಕಿಶನ್ನ ಭೇಟಿ ಮಾಡೋಕೆ ಅಂತ ಹೋಗ್ತಾರೆ. ಇಲ್ಲಿ ಪೂಜಾಗೆ ಭಾಗ್ಯ ಅಪ್ಪ ಒಪ್ಕೊಂಡಿರೋ ವಿಷಯ ಹೇಳಬೇಕು ಅಂತ ಬಂದರೆ ಇಲ್ಲಿ ಪೂಜಾ ಕಾಣಿಸ್ತಾನೆ ಇಲ್ಲ. ಇದರಿಂದಾಗಿ ನಿಜವಾಗ್ಲೂ ಕೂಡ ಭಾಗ್ಯಗೆ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಸುಂದ್ರಿ ಅವ್ರು ಬೇರೆ ಕಿಶೋರ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಈ ವಿಷಯ ಕೇಳಿದೆ ಏನಪ್ಪಾ ಇದು, ಏನಾಗ್ತದೆ ಇಲ್ಲಿ, ಪೂಜೆ ಯಾಕೆ ಕಿಶೋರ್ನ ಭೇಟಿ ಮಾಡೋಕೆ ಹೋದ್ಲು ಅಂತ ಯೋಚನೆ ಮಾಡ್ತಿರ್ತಾರೆ. ಜೊತೆಗೆ ಅಷ್ಟರಲ್ಲಿ ಅತ್ತ ಕಡೆ ಕಿಶನ್ ಕೂಡ ಲೆಟರ್ ಬರ್ದಿಟ್ಟು ಹೋಗಿದ್ದಾರೆ. ಆದೀಶ್ವರ್ ಕೂಡ ಲೆಟರ್ ಓದಿದ್ದೆ ಮನೆಯವ್ರು ಎಲ್ಲರಿಗೂ ಕೂಡ ಶಾಕ್ ಆಗುತ್ತಾ. ಇದರ ನಡುವೆ ಪೂಜಾಗೆ ಕಾಲ್ ಮಾಡೋಣ ಅಂತ ಭಾಗ್ಯ ಕುಸುಮ ಅವ್ರು ಎಲ್ಲರೂ ಕೂಡ ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ, ಪೂಜಾ ಯಾಕೆ ಹೋಗಿದ್ದು ಅಂತ ತಿಳ್ಕೊಳ್ಳೋದಕ್ಕೆ. But Pooja phone switch off ಬರ್ತದೆ. Because ಯಾವಾಗ ಇಲ್ಲಿ ಪೂಜಾ ಕಿಶನ್ನ ಭೇಟಿ ಮಾಡಲು ಕಿಶನ್ ಪೂಜಾ ನಂಬರ್ನ ತಗೊಂಡು ಸ್ವಿಚ್ ಆಫ್ ಮಾಡಿಬಿಟ್ರು, ನಮಗೆ ಯಾರೂ ಕೂಡ ತೊಂದರೆ ಕೊಡಬಾರ್ದು ಅಂತ. ನಂತರ ಶಾಪಿಂಗನ್ನು ಕರ್ಕೊಂಡು ಹೋದರು, ಮದುವೆ ಒಂದು ಕಾಸ್ಟ್ಯೂಮ್ಸನ್ನು ಪರ್ಚೇಸ್ ಮಾಡಿದ್ರು. ಯಾಕೆ ಏನು ಅಂತ ಪೂಜಾ ಕೇಳಿದಕ್ಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅನ್ನೋ ಒಂದು ಮಾತನ್ನು ಹೇಳಿದ್ರು ಕಿಶನ್. ಅದೇ ಕಾರಣಕ್ಕೆ ಪೂಜಾ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಇಲ್ಲಿ ಕಿಶನ್ ಜೊತೆ ಹೊರಟು ಬರ್ತಾಳೆ. ತದನಂತರ ಆಯ್ತ ಕಡೆ ಆದೀಶ್ವರ್ ಅವರು ಕಾಲ್ ಮಾಡ್ತಿದ್ದಾರೆ. ಇಲ್ಲಿ ಭಾಗ್ಯಗೆ ಕಾಲ್ ಮಾಡಿದ್ದೆ, ಎಲ್ಲಿದ್ದಾನೆ ನನ್ನ ತಮ್ಮ ಹೇಳಿ ಅಂತಂದ್ರೆ ಏನು ಮಾತಾಡ್ತಿದ್ರ ನೀವು ಅಂತ ಭಾಗ್ಯ ಕೇಳ್ತಿದ್ದಾಳೆ. ನಾಟಕ ಮಾಡಬೇಡ ಭಾಗ್ಯ, ನಂಗೆ ತುಂಬ ಚೆನ್ನಾಗಿ ಗೊತ್ತದ, ನಿನ್ಗೆಲ್ಲ ಕೂಡ ಗೊತ್ತು, ಇದನ್ನೆಲ್ಲ ನೀನೇ ಮಾಡಿಸ್ತಿರೋದಲ್ವ ನಿನ್ನ ತಂಗಿನ ಬಿಟ್ಟು ಎಲ್ಲಿ ಕಿಶನ್ ಅಂತ ಕನ್ನಿಕಾ ಕೇಳ್ತಿದ್ದಾಗಲೇ ಈ ಕಡೆ ಆಶ್ಚರ್ಯ ಆಗತ್ತೆ ಭಾಗ್ಯಗೆ. ಯಾಕೆ ಈ ರೀತಿ ಮಾತಾಡ್ತಿದ್ರ, ನಮ್ಗೇನು ಕೂಡ ಗೊತ್ತಿಲ್ಲ, ನಮ್ಮ ಪೂಜಾ ಕೂಡ ಮನೇಲಿ ಕಾಣಿಸ್ತಿಲ್ಲ ಅಂತ ಹೇಳಿದಾಗ ಎಲ್ಲಿ ಕಾಣಿಸ್ತಿಲ್ಲ, ಕಾಣಿಸ್ತೇ ಇನ್ನೇನು ಮಾಡ್ತಾರೆ, ನಿಜವಾಗ್ಲೂ ನಿಮ್ಮ ತಂಗಿ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಮದುವೆ ಆಗೋಕೆ ಹೋಗಿದ್ದಾರೆ, ನನ್ನ ತಮ್ಮ ಲೆಟರ್ ಬರ್ದಿಟ್ಟಿದ್ದಾನೆ, ಇವತ್ತು ದೇವಸ್ಥಾನದಲ್ಲಿ ನಾನು ಪೂಜಾನ ಮದುವೆ ಆಗ್ತಿದ್ದೀನಿ ಅಂತ ಹೇಳಿ ನನ್ನ ತಮ್ಮ ಎಲ್ಲಿ ಅಂತ ಆದೀಶ್ವರ್ ಕೇಳ್ತಿದ್ರೆ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ, ಈ ವಿಷಯ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ, ದಯವಿಟ್ಟು ನಮ್ಮನ್ನು ನಂಬಿ ಅಂತಂದ್ರೆ ಈ ಕಡೆ ಆದೀಶ್ವರ್ಗೆ ನಂಬೋದು ಕಷ್ಟ ಆಗ್ತದ. ತದನಂತರ ಈ ಕಡೆ ಭಾಗ್ಯಗೆ ಕುಸ್ತು ಹೋಗ್ಬಿಡೋ ಹಾಗಾಗತ್ತೆ. ಯಾಕಂದ್ರೆ ಆ ವಿಷಯ ಕೇಳಿದ ನಿಜವಾಗ್ಲೂ ಭಾಗ್ಯಗೆ ಆಘಾತವಾಗುತ್ತೆ. ಮನೆಯವ್ರು ಎಲ್ಲರೂ ಕೂಡ ಏನಾಯ್ತು ಏನು ಅಂದಾಗ ಈ ರೀತಿ ಕಿಶನ್ ಲೆಟರ್ ಬರ್ದಿಟ್ಟು ಹೋಗಿದ್ದಾನಂತೆ, ಪೂಜಾ ಜೊತೆ ಮದುವೆ ಆಗ್ತೀನಿ ಅಂತ, ಪೂಜಾಕ್ಕೂ ಕೂಡ ಅದಕ್ಕೆ ಹೋಗಿರೋದು ಅಂತ ಹೇಳ್ತಿದ್ದಾಗೆ ಮನೆಯವ್ರು ಎಲ್ಲರೂ ಶಾಕ್ ಆಗ್ತಾರೆ. ಇತ್ತ ಕಡೆ ಸುನಂದ್ ಅವರಂತೂ ನಮ್ಮ ಮನೆ ಮರ್ಯಾದೆ ತೆಗೆದ್ಬಿಟ್ಲು ಅಂತ ಹೇಳಿ ತಲೆ ತಲೆ ಚುಚ್ಕೋತಿದ್ದಾರೆ. ಅವಳಿಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ ಅವರಪ್ಪ ಕಿಶನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡ್ರು ಅಂತ, ಆದ್ರೆ ಎಂತ ಎಡವಟ್ಟ ಕೆಲಸನ ಮಾಡ್ಕೊಂಡ್ಬಿಟ್ಲು ಇವಳು ಅಂತ ತಲೆ ತಲೆ ಚುಚ್ಕೋತಿದ್ದಾರೆ. ನಂತರ ಇತ್ತ ಕಡೆ ಮೀನಾಕ್ಷಿ ಅವ್ರು ಕೂಡ ಆಘಾತ ಪಡ್ಕೊಂಡಿದ್ದಾರೆ. ನಂತರ ಏನು ಮಾಡೋದು ಏನು ಅಂತ ತೋಚ್ತಾ ಇಲ್ಲ ಇತ್ತ ಕಡೆ ಭಾಗ್ಯಗೂ ಕೂಡ. ನಂತರ ಮತ್ತೆ ಕಾಲ್ ಮಾಡ್ತಾರೆ, ಪ್ಲೀಸ್ ಹೇಳಿ ಏನಾಗ್ತದೆ ಅಲ್ಲಿ, ಕಿಶನ್ ಎಲ್ಲಿ ಹೋಗಿದ್ದಾನೆ ಅಂತ ಭಾಗ್ಯ ಕೇಳ್ತಿದ್ರೆ, ನಾಟಕ ಮಾಡಬೇಡ ಭಾಗ್ಯ, ನೋಡಿದ್ಯಾ ನಿನ್ ಗಂಡ ಬಿಟ್ಟವಳು, ನಿನ್ ತಂಗಿ ಈ ರೀತಿ ಓಡ್ ಹೋಗಿ ಮದುವೆ ಆಗೋಕೆ ನೋಡ್ತಿರೋಳು, ಇದೇ ಕಾರಣಕ್ಕೋಸ್ಕರನೇ ನಾವು ನಿಮ್ಮ ಮನೆಯ ಒಂದು ಸಂಬಂಧ ಬೇಡ ಅಂತ ಹೇಳಿದ್ದು ಅಂತ ಮೀನಾಕ್ಷಿ ಹೇಳ್ತಾರೆ. ನಂತರ ಇಲ್ಲಿ ತರಾಟೆಗೆ ತೊಗೊಂಡ್ಬಿಡ್ತಾರೆ ಕುಸುಮ ಅವರು, ಏನು ಮಾತಾಡ್ತಿದ್ರ ಮಾತನ್ನ ಹಿಡಿತದಲ್ಲಿಟ್ಟು ಮಾತಾಡಿ ಅಂತ. ಆದರೆ ಇಲ್ಲಿ ಭಾಗ್ಯ ಮಾತ್ರ ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಆದೀಶ್ವರ್ ಅವರು ಸೆಕ್ಯೂರಿಟಿ ಗಾರ್ಡ್ ಹತ್ರ ಹೋಗಿದೆ, ಕಿಶನ್ನ ಎಲ್ಲಿ ಹೋಗಿರ್ಬೋದು ಅಂತ ಕೇಳ್ತಾರೆ. ನೀನು ಇಲ್ಲೇ ನಿಂತಿದ್ಯಲ್ವ, ಯಾವ ಕಡೆ ಹೋದ ಅಂತ. ಅವ್ರು ನನ್ನ ಹತ್ರ ಬಂದು ಇಲ್ಲಿ ಹತ್ರದಲ್ಲಿ ಯಾವ ದೇವಸ್ಥಾನದಲ್ಲಿ ತುಂಬ ಮದುವೆ ಆಗುತ್ತೆ ಅಂತ ಕೇಳಿದ್ರು. ನಾನೇ ಹೇಳ್ದೆ, ಸಜೆಸ್ಟ್ ಮಾಡಿದೆ, ಅದೇ ದೇವಸ್ಥಾನಕ್ಕೆ ಹೋಗಿರ್ಬೋದು ಅಂದಾಗ ಮನೆಯವ್ರು ಎಲ್ಲರೂ ಕೂಡ ಅಲ್ಲಿಗೆ ಹೊರಡ್ತಿದ್ದಾರೆ. ನಂತರ ಭಾಗ್ಯಮ್ಮ ಕಾಲ್ ಮಾಡಿದೆ, ದಯವಿಟ್ಟು ನನ್ನ ತಂಗಿ ಮತ್ತು ನಿಮ್ಮ ತಮ್ಮ ಎಲ್ಲಿ ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಿದ್ಯಾ ಅಂದಾಗ ನಾವು ಆ ಕಡೆನೇ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ದಯವಿಟ್ಟು ಲೊಕೇಶನ್ನ ಕಳಿಸಿ, ನಾನು ಕೂಡ ಬರ್ತೀನಿ ಅಂತ ಭಾಗ್ಯ ಹೇಳಿದಾಗ ಸರಿ ಆಯಿತು, ನಿಮ್ಮನ್ನು ನಂಬಿ ಲೊಕೇಶನ್ನ ಕಳಿಸ್ತಾ ಇದ್ದೀನಿ, ನೀವು ಬಂದು ಮದುವೆ ನಿಲ್ಲಿಸ್ತೀರಾ ಅನ್ನೋ ಉದ್ದೇಶದಿಂದ, ಅದನ್ನು ಬಿಟ್ಟು ಏನಾದರೂ ಉಲ್ಟಾ ಮಾಡಿದ್ರೆ ನಿಮ್ಮ ಇನ್ನೊಂದು ಮುಖನ ನೋಡಬೇಕಾಗತ್ತೆ ನಂದು ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ ಆದೀಶ್ವರ್. ನಂತರ ಲೊಕೇಶನ್ ಕೂಡ ಕಳಿಸ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಇಲ್ಲಿ ಭಾಗ್ಯ ಎಲ್ಲರೂ ಕೂಡ ಹೊರಟು ಬರ್ತಿದ್ದಾರೆ. ಈ ಕಡೆ ಇವರು ಕೂಡ ದೇವಸ್ಥಾನದ ಕಡೆ ಬರ್ತಿದ್ದಾರೆ. ಆದೀಶ್ವರ್ ಎಲ್ಲ ಕೂಡ. ಈ ಕಡೆ ಸುನಂದರು ಅವ್ರ ಗಂಡಂಗೆ ಕಾಲ್ ಮಾಡ್ತಾರೆ. ಗಂಡಂಗೆ ಕಾಲ್ ಮಾಡಿದೆ, ಏನಾಯ್ತು ಏನು ಸುನಂದ ಅಂತ ಕೇಳ್ತಿದ್ರೆ, ಎಲ್ಲ ಎಡವಟ್ಟಾಗೋಯ್ತು, ಆ ಪೂಜಾ ನಮ್ಮ ಮನೆ ಮರ್ಯಾದೆ ತೆಗೆದ್ಬಿಟ್ಲು, ಆ ಕಿಶನ್ ಜೊತೆ ಓಡ್ ಹೋಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತಿದ್ದಾಳೆ ಇವತ್ತು, ಆದಷ್ಟು ಬೇಗ ಬನ್ನಿ ಅಂದಾಗ ಅವರು ಕೂಡ ಬರ್ತಿದ್ದಾರೆ. ತದನಂತರ ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಭಾಗ್ಯ ಕೂಡ ಬರ್ತಾರೆ. ಆದೀಶ್ವರ್ ಅವರೇ ಅಂತಿದ್ದಾಗೆ, ನೀವು ಇವಾಗ ಬರ್ತಿದ್ರ, ನಾನೆಲ್ಲೋ ನಮಗಿಂತ ಮುಂಚೆ ಬಂದು ಅಲ್ಲಿ ಮದುವೆ ಮಾಡಿಸ್ತಿದ್ರ ಅಂತ ಅನ್ಕೊಂಡಿದ್ದೆ, ನೋಡಿದ್ರೆ ನನ್ನಿಂದ ಬರ್ತಿದ್ರ ನೀವು ಅಂದಾಗ, ದಯವಿಟ್ಟು ನಾನು ಹೇಳ್ದೆ ಅಲ್ವಾ ನಮಗೆ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ಇಂಥ ಒಂದು ಘಟನೆ ನಡೆಯೋಕೆ ಬಿಡ್ತಿರ್ಲಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಬಟ್ ಕನಿಕಾ, ಏನು ನಾಟಕ ಮಾಡ್ತಿದ್ಯಾ ನೀನು, ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಿದ್ದಾಗೆ ಮಾತಿನ ಚಕಮಕಿನ ಶುರು ಆಗ್ಬಿಡುತ್ತೆ. ಅತ್ತ ಕಡೆ ಪೂಜಾನ ನಿಜವಾಗ್ಲೂ ಕಿಶನ್ನ ಯಾವುದೇ ರೀತಿಯ ವಿಷಯನೂ ಹೇಳ್ದೆ ಸರ್ಪ್ರೈಸ್ ಆಗಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾರೆ. ದೇವಸ್ಥಾನದಲ್ಲಿ ಪೂಜಾಗೆ ಮದುವೆ ಸೀರೆನ ಹೋಗಿ ಉಟ್ಕೊಂಡು ಬಾ ಅಂದಾಗ ಇಲ್ಲಿ ಯಾಕೆ ಏನು ಅಂತ ಕೇಳ್ತಿದ್ದಾಳೆ ಪೂಜಾ. ನಿಜವಾಗ್ಲೂ ಅಚ್ಚರಿ ಆಗುತ್ತೆ, ಸರ್ಪ್ರೈಸ್ ನಿಂಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ ಕಿಶನ್. ಸರಿ ಆಯಿತು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಪೂಜಾ ಸ್ಯಾರಿ ಹಾಕೊಂಡು ಬರೋಕೆ ಹೋದ್ರೆ ಈ ಕಡೆ PA sir ಅವ್ರಿಗೆ ಗೊತ್ತಿಲ್ವಾ ಅವ್ರ ಮದುವೆ ಆಗ್ತದೆ ಅಂತ ಅಂತ ಹೇಳಿ ಕಿಶನ್ನ ಕೇಳಿದಾಗ, ಇಲ್ಲ ಅವಳು ಗೊತ್ತಿಲ್ಲ, ಗೊತ್ತಾದರೆ ಖಂಡಿತ ಒಪ್ಕೊಂಡು ಬರ್ತಾ ಇರಲಿಲ್ಲ, ಅದಕ್ಕೆ ಮುಚ್ಚಿಟ್ಟು ಕರ್ಕೊಂಡು ಬಂದಿದ್ದೀನಿ ಅಂತ ಕೂಡ ಕಿಶನ್ ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ ಕೂಡ ಮದುಮಗನಾಗಿ ಪಂಚಶೀಲ ಹಾಕೊಂಡು ಬರ್ತಾರೆ. ಅದೇ ರೀತಿ ಪೂಜಾ ಕೂಡ ಸ್ಯಾರಿ ಉಟ್ಕೊಂಡು ಬರ್ತಾಳೆ. ಸ್ಯಾರಿ ಉಟ್ಕೊಂಡು ಬಂದಿದ್ದೆ, ಈ ಕಡೆ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಪೂಜಾ ಅಂತ ಕಿಶನ್ ಹೇಳ್ತಾರೆ. ನಂತರ ಹೌದು, ಯಾಕೆ ರೀತಿ ಮದುವೆಗೆ ರೆಡಿ ಆಗೋ ಥರ ರೆಡಿ ಆಗೋಕೆ ಹೇಳ್ದೆ ಅಂತ ಹೇಳ್ತಿದ್ರೆ ಈ ಕಡೆ ಮುಹೂರ್ತ ಮೀರ್ತಿದೆ ಅಂತ ಪುರೋಹಿತರು ಹೇಳ್ತಾರೆ. ತಕ್ಷಣ ತಿರುಗಿ ನೋಡ್ತಾಳೆ ಪೂಜಾಗೆ ಶಾಕ್ ಆಗ್ತದೆ. ಪುರೋಹಿತರು ತಾಳಿ ಎಲ್ಲ ರೀತಿಯ ಒಂದು ಅರೇಂಜ್ಮೆಂಟ್ಸ್ನ ನೋಡಿದ್ದೆ. ಏನಿದೆಲ್ಲ, ಏನಾಗ್ತದೆ ಇಲ್ಲಿ ಕಿಶನ್ ಅಂತ ಪೂಜಾ ಕೇಳ್ತಿದ್ದಾಳೆ. ಏನಾಗ್ತದೆ ಅಂದರೆ ಇವತ್ತು ನನ್ನ ನಿನ್ನ ಮದುವೆ ಆಗ್ತದೆ ಪೂಜಾ ಅಂದ ತಕ್ಷಣ ನಿಜವಾಗ್ಲೂ ಇಲ್ಲಿ ಪೂಜಾಗೆ ಶಾಕ್ ಆಗ್ತದೆ. ಮೊದಲು ಸಮಯ ಮೀರ್ತದೆ, ಇಲ್ಲಿ ಹಾರವನ್ನು ಬದಲಾಯಿಸ್ಕೊಡಿ ಅಂತ ಪುರೋಹಿತರು ಹೇಳ್ತಾರೆ. ಈ ಕಡೆ ಪೂಜಾ ಕೈಗೂ ಕೂಡ ಪಿಯ ಹಾರ ಕೊಡ್ತಾರೆ. ನಂತರ ಇಲ್ಲಿ ಕಿಶನ್ ಕೂಡ ಪೂಜಾಗೆ ಹಾರ ಹಾಕ್ತಾರೆ. ಬಟ್ ಇಲ್ಲಿ ಕಿಶನ್ಗೆ ಹಾರ ಹಾಕೋ ಬದಲು ಇಲ್ಲಿ ಪೂಜಾ ಯೋಚನೆ ಮಾಡ್ತಿದ್ದಾಳೆ. ತಕ್ಷಣ ಈ ಕಡೆ ಕಿಶನ್ ಪೂಜಾ ಕೈಯಿಂದ ಹಾರವನ್ನು ಕೂಡ ಹಾಕಿಸ್ಕೊಂಡು ಬಿಡ್ತಾರೆ. ತದನಂತರ ಇಲ್ಲಿ ಮಾಂಗಲ್ಯ ಧಾರಣ ಮಾಡಿ ಅಂತದಾಗ ಇಲ್ಲಿ ಕಿಶನ್ ಮಾಂಗಲ್ಯವನ್ನ ತಗೋತಾನೆ. ನೋಡು ಪೂಜಾ, ನಿನ್ನ ನನ್ನ ಮದುವೆ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯವರು ಬಿಡುವುದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ನಾನು ಈ ರೀತಿ ಯಾರಿಗೂ ಹೇಳ್ದೆ ಕೇಳ್ದೆ ನಿನ್ನ ಜೊತೆ ಮದುವೆ ಆಗಬೇಕು ಅಂತ ಬಂದಿರೋದು. ಖಂಡಿತ ನಾವು ಈ ರೀತಿ ಮದುವೆ ಆಗದೆ ಇದ್ದರೆ ಖಂಡಿತ ನಮ್ಮನ್ನ ಮನೇಲಿ ಮದುವೆ ಮಾಡೋದಿಲ್ಲ. ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಈ ಮದುವೆ ಆಗಬಾರ್ದು ಅಂತಿದ್ದಾರೆ. ಜೊತೆಗೆ ಅಲ್ಲಿ ನಮ್ಮ ಅತ್ತೆ ಕೂಡ ಊಟ ಉಪವಾಸ ಬಿಟ್ಟು ಕೂತಿದ್ದಾರೆ. ಏನಾದರೂ ಈ ಮದುವೆ ಆದರೆ ನಾನು ನನ್ನ ಜೀವನೇ ಕಳ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಿದ್ದಾರೆ. ಏನು ಮಾಡೋದು, ಈ ರೀತಿಯಾಗಿ ನಮ್ಮ ಮದುವೆ ನಡೆಯುತ್ತೆ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಅದಕ್ಕೋಸ್ಕರನೇ ನಾನು ಈ ಒಂದು ಡಿಸಿಷನ್ಗೆ ಬಂದಿರೋದು. ಒಮ್ಮೆ ನಾನು ನಿನಗೆ ತಾಳಿ ಕಟ್ಟಿದ್ರೆ ಯಾರು ಕೂಡ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಖಂಡಿತವಾಗ್ಲೂ ಕೂಡ ಎಲ್ಲರೂ ಸೈಲೆಂಟ್ ಆಗಬೇಕಾಗತ್ತೆ ಅಂತ ಹೇಳಿ ಕಿಶನ್ ಹೇಳ್ತಿದ್ದಾರೆ. ಇದಕ್ಕೆ ಒಪ್ಕೋ ಪೂಜಾ ಅಂತ ಹೇಳಿ ಇಲ್ಲಿ ತಾಳಿ ಕಟ್ಟೋಕೆ ಮುಂದಾಗ್ತಿದ್ದಾರೆ. ಬಟ್ ಆತ ಕಡೆ ಆದೀಶ್ವರ ಫ್ಯಾಮಿಲಿ ಎಲ್ಲರೂ ಕೂಡ ಎಲ್ಲಿ ಮದುವೆ ಆಗ್ತದೆ ಹೇಳಿ ಅಂತದಾಗೆ ಅಲ್ಲಿರೋ ಜನ ನೀವು ಯಾಕೋ ಮದುವೆ ನಿಲ್ಸೋಕೆ ಬಂದಿದ್ರ ಅನ್ಸುತ್ತೆ, ನಾವು ಹೇಳೋದಿಲ್ಲ ಅಂತಿದ್ದಾಗೆ ಹೊಡೆಯೋಕೆ ಹೋಗ್ಬಿಡ್ತಾರೆ ಆದೀಶ್ವರ. ಹಾಗಾಗಿ ಗರ್ಭಗುಡಿ ಹತ್ರ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಆ ಕಡೆ ಹೋಗ್ತಿದ್ದಾರೆ. ಇತ್ತ ಕಡೆ ಭಾಗ್ಯವರು ಆಲ್ರೆಡಿ ಹೋಗಿದ್ದಾರೆ. ಇನ್ನೇನು ಕಿಶನ್ ಪೂಜಾಗೆ ತಾಳಿ ಕಟ್ಟಬೇಕು, ಅಷ್ಟರಲ್ಲಿ ಪೂಜಾ ತಾಳಿನ ಕಿಶನ್ಗೆ ಒಂದು ಕಪಾಳಕ್ಕೆ ಬಾರಿಸಿದೆ, ತಾಳಿನ ತೆಗೆದು ಬಿಸಾಡೆ ಬಿಡ್ತಾಳೆ. ಏನು ಅನ್ಕೊಂಡಿದ್ಯಾ ನೀನು? ಮದುವೆ ಅಂತಕ್ಕಂಥದ್ದು ಎರಡು ಮನೆಗಳ ನಡುವೆ ಇರ್ತಕ್ಕಂಥ ಒಂದು ಬಂಧ. ಮನಸ್ಸುಗಳು ಒಂದಾದ್ರೆ ಸಾಲದು, ಮನೆಗಳು ಕೂಡ ಒಂದಾಗಬೇಕು. ಅಂದರೆ ಈ ಮನೆಯವರ ಒಪ್ಪಿಗೆಯಿಂದಾನೇ ಈ ಒಂದು ಮದುವೆ ನಡಿಬೇಕು. ಯಾವುದೇ ಕಾರಣಕ್ಕೂ ನಾನು ಇಂಥ ಸಂಸ್ಕಾರದಲ್ಲಿ ಬೆಳೆದು ಬಂದಿಲ್ಲ. ನನ್ನ ಅಪ್ಪ ಅಮ್ಮಂಗೆ ನನ್ನ ಅಕ್ಕಂಗೆ ಇಟ್ಟಿರೋ ನಂಬಿಕೆಗೆ ದ್ರೋಹ ಮಾಡೋದಿಲ್ಲ ನಾನು ಅಂತ ಹೇಳಿ ಮದುವೆಯನ್ನು ರಿಜೆಕ್ಟ್ ಮಾಡ್ತಿದ್ದಾಳೆ ಪೂಜಾ. ಇದನ್ನು ನೋಡಿದ್ದೆ ಭಾಗ್ಯ, ಸುನಂದ, ಕುಸುಮ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಇದಕ್ಕೆ ಸಾಕ್ಷಿ ಆಗ್ತಿದ್ದಾರೆ ಆದೀಶ್ವರ್ ಕನಿಕಾ ಆಗಿದ್ರೆ ಮುಂದೆ.